Hi friends, welcome back to my YouTube channel. ಇಂಚೆಲ್ಲರ್ ಮಾತೆಲ್ಲ ಸೌಖ್ಯಲ್ಲಾರ್ ಪಂದೆ ನಿನ್ವೆ ಏರ್ಪುರಿನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಹೊಸ ವೀಡಿಯೋನ್ ಮಲ್ತೊಂದುಲ್ಲ. ಮಸ್ತ್ ದಿನೋರ್ದೊಕ ಕ್ಯಾಮರಾದ ಎದುರು ಬರೋಂದಿಲ್ಲ. ದಾದ ಪಂಡ ದುಂಬುದ ಪೂರ ವೀಡಿಯೋ ಇತ್ತನ ತೈನೆ ಪೂರ ಪಾಡೊಂದಿತ್ತೆ. ಎಂಕ್ ದಾದ ಗೊತ್ತುಜಿ, ಕಣ್ಣು ಅರಿಕ್ಕು ಜತಿಪ್ಪನ ದಾದನ ತುಚಿದಿಲ್ಲೆ ಕೊಂಡು ದಾದಂದೆ ಗೊತ್ತುಜ್ಜಿ. ಬೊಕ್ಕ ಯಾನಿತ್ತೆ ಅತಿಗೆ ನಾವುಲುಲ್ಲೆ ಕೋಡೆರ್ದೊಕ್ಕ ಅತಿಗೆ ನಾವುಲುಲ್ಲೆ. ದಾದ ಪಂಡ ಜಿಯನ್ನ ಪೊಪ್ಪ ಇಜ್ಜೆರ್ ರಡ್ಡ್ ದಿನ. ಅಂಚ ಆತಿಗೆ ಬಂಡೇರಿ ಇಡೆಗೆ ಬಲ್ಲ ಅಂದ್ ಒರ್ತಿ ಕುಲ್ಲುವೆ. ಅಂಚ ದಾಲ ಇಜ್ಜಿ ಬಾಲ್ ಜಿಯಾನ್ಲೆ ಎಲ್ಲ ಕುಲ್ಲುವ. ಬೊಕ್ಕ ಮೂಲು Shonu ಎತ್ತಿಜೊಲತೆ. ಅಂಚ ಅತಿಗೆ ಇಂಚೆ ಬರ್ರ ಬಂಡೇರು. ಅಂಚ ಮೂಲು ಉಲ್ಲೆ ಎಂಕುಲು. ಬೊಕ್ಕ ಜಿಯಾನ್ ಜೇದಿ ನಾನು ಲಕ್ಕೊಡು ಲಕ್ಕದಿಜಿ. ಅತಿಗೆ ಮಾರ್ಕೆಟ್ ಪೋಯೆರು ಮೀನು ಕನಪ್ಪೆ ಬಂದು. ದಾದ ಪಂಡ Shonu ಇನಿ ಬರ್ಪೋಲು, ಇನಿ ಯಾನ್ ಎನ್ನ ಇಲ್ಲ ಪೋಪೆ. ಜಿಯನ್ನ ಪೊಪ್ಪ ಗೊತ್ತುಜಿ ಏತ್ ಪೊರ್ತಾವು ಬನ್ನಾಗ ಬಂದು. ಆರು ಲೇಟ್ ಆಪುನ ಅರ್ನ ಪಂಡ್ರಾಪ ಜೊತೆ ಆರು ಏತ್ ಗಂಟೆ ಬರ್ಪೇರಂದು. ಅಂಚ ತೂಪುನು ಆರು ಬತ್ತಿ ಬೊಕ್ಕ ಅಂಡ ಪೋಪುನು ಅತ್ತಂಡ ಏನೊಂಚೂರು ಬೇಗನೆ ಪೋಪೆ. ರಾತ್ರಿ ಮಸ್ತ್ ಲೇಟ್ ಆಂಡ ಬಂಗ ಆಪುನ ನಿದ್ರೆ ಎಲ್ಲ ಕೊಂಪೋಡುಂದು. ಅಂಚ ತೂಪುನು ಈನ ಆಪುಂಡು ಉಂದು. ಬೊಕ್ಕ ಏನ ಪಂಡ Shonu ಇಲ್ಲಿ ಬರೋಂದುಲ್ಲ, ಮಸ್ತ್ ಖುಷಿ ಆಪುಂಡು. ಮಸ್ತ್ ಮಸ್ತ್ ದಿನ ಇಜ್ಜಿ, ಒಂಜಿ ಒಂಜಿ ವಾರ ಆಂಡ ದಾನ್ನ Shonu ಇಜ್ಜಂದೆ. ಅಂಚ ಇತ್ತೆ ಬರೋದುಲ್ಲಲ್ಲ ತೈಕೋಸ್ಕರ ಕಾತು ಕುಲ್ದುನು. ಅದಕ್ಕೆ ಬಂಡೇರು ಕುಲ್ಲು ಯಾನ್ ಮೀನು ಪತಂ ಬರ್ಪೆ ಅಂದ್. ಐಕೆನು ಇತ್ತ ಕುಲು ಒಂದು ವೀಡಿಯೋ ಉಂಡಲ್ಲ ಮಲ್ಪುಗ ಅಂದ್ ವೀಡಿಯೋ ಮಲ್ತೊಂದಿಲ್ಲ. ಒಂಜಿ ವೀಡಿಯೋ ಎಡಿಟ್ ಮಲ್ಪರ್ಲ ಉಂಡು. ಅಂಚ ಬೊಕ್ಕ ಏನ ಪಂಡ ತೂಕ ಶೋನ್ ಬತ್ತಿ ಬೊಕ್ಕ ನಾನು ತಿಕ್ವೆ. ನೆಕ್ಕೇನು ಒಂಚೂರು ಮಂಜೊಲ್ದ ಒಂದು ಪೂಜೋಡೊಂದು ಇಲ್ಲ. ದಾದ ಪಂಡ ದಾಲ ತುಚಿದಿತ್ತಂಡ ಎಲರ್ಜಿದ ಲೆಕ್ಕ ಆಪುಂಡು ಅತ್ತೆ ಮೋನೆಗೆ. ಎಂಕ್ ಮೋನೆ ದಾಲ ಆಂಡ್ ಪಂಡ ಬೇಜಾರಾಪುಂಡು. ತೂಕ ಮಂಜೊಲ್ದ ಚೂರು ಪೊಡಿನ ಪಾಡ್ದು ಕಲತ್ತದು ಪೂಜಿದ್ ಬುಡ್ಪೆ. ಅಂಚ ಆ ಫ್ರೆಂಡ್ಸ್ ನಾನು ಬೊಕ್ಕ ತಿಕ್ವೆ. Shonu ಮದ್ಮತ್ಯ ಬೈದೋಲು ಪ್ರಿಯಕ್ಕಲಲ್ಲೇರು ಚಿನಿಮಾ ಹಾಯ್ ಬನ್.
ಏನ ತಿನ್ಪಿನ್ ಪನ್ ಏನ ಏನ ತಿನ್
ಏನ ತಿನ್ಪುನು? ಏನ ತಿನ್ಪುನ್ ಚಿನಿಮಾ?
ಏನ ಮುನ್ನು?
ಚೀ ಕುರ್ತೇಲು ಮೋಲ್ ಜಿ ಅನ್ನ ಮೆಗ್ದಿ ದತ್ತ ಕೈಟೆ ತಿನ್ಪುನಕಲ್.
ಏನವು?
ಅಕ್ಕ ಒಂದು.
ಏನ?
ಅಕ್ಕ ವರ್ಚಿಗೆ ಎಂಕೋರು.
ವಿಡಿಯೋ ಪನ್ನ ಏನ?
ಏನನ್ ಮಮ್ಮಿ ಲೆಪ್ಪು ನಾಲು.
ಆ ಏನ್ ಮರನಿ ಕೇಂಡೆ.
ಮಮ್ಮಿ, ಆಂಟಿ, ಚಿಕ್ಕಮ್ಮ.
ಮಮ್ಮಿ.
ಅತಿಗೆ ನಕಲು ಬತ್ತೇರು. Shonu ಬತ್ತೋಲ್ ನಿಕುಲು ತೀಯಾರು. Shonu ಇಂಕ್ಲೆಗ್ ಅಂಡಮಾನ್ ದಾದ ಕನದೊಲು ಸುಜುಪ ನಿಕ್ಲೆ ಸುರುಕು. ಒಂದು ಮೂಜಿ ಮಾಮಿನಕ್ಲೆಗ್ ಬ್ಯಾಗ್ ಪತಾಯ್ದಲು. ಒಂಜೇ ರೀತಿದ ಕಲರ್ ಮಾತ್ರ, ಮಿತ್ತದ ಸ್ಟೋನ್ ಪೂರ ಬೇತೆ. ಉಂದು ಎಂಕ್ಲೆ ಮೂಜಿ ಜನಕ್ಕು.
ಮೂಜ್ ಜನಕ್ಕು. ಈ ಜನ ಕೊಲ್ದೆ, ಈ ಜನದುಲೆ ಬತ್ತಿ ಕೂಡ್ಲೆ ಜೋಕುಲ್ ನೊಟ್ಟುಡು ಜೋಕುಲಾರ ಶುರು ಅಲೆ. ಒಂದು ಎಂಕ್ ಒಂದು ಎನ್ನ ಫೇವ್ರೇಟ್ ಕಲರ್ ಅತ್ತೆ ಪಿಂಕ್. ಐಕೋಸ್ಕರ ಏನ್ ಸುರುಕೆ ಕೈ ಪಾತೊಂದಿತ್ತೆ. ಒಂದು ಎಂಕ್ಗೆ ಎಡ್ಡೆ ಉಂಡು, ಸ್ಟೈಲ್ ಉಂಡು ಪೂರ ಮನಿ ಮನಿ. ಮೂಜಿ ಜನ. ಪ್ರಿಯಕ್ಕಾಗಲ್ಲೇ ಒಂದು ಬನ್ನಿಯ ಯಾನೆ ಬನ್ನಿ.
ಓ ಉಂದು.
ಹಾ.
ಆರೆಂಜ್.
ಆರೆಂಜ್ ಅವು.
ಪಿಂಕ್.
ಚಿಕ್ಕಮ್ಮ ಗುಂದಾವು, ಚಿಕ್ಕಮ್ಮ ಲೈಕ್ ಉಂಡೊಂದು ತೆಲೆ ನಮಗೆಲ್ಲ ಬಂಡ ಹಾಗೆ. ಓ ಹಾ, ಅವು ಅಮ್ಮ ಅತಿಗೆ ನಮ್ಮ ಮನೆಡ್ ಖುಷಿ ತುಲೆ, ಮಗಲ್ ಬತ್ತಿನ ಖುಷಿ. ಅತಿಗೆ ಮೀನ್ ಕನತ್ತೇರಿಗೆ ಉಲ ಇಂಡು ತೂಕ ಬೊಕ್ಕ ಮಲ್ಪುನ ತಿಕ್ಕ ಕಣ. ಒಂದು ಬಾವಿಶುಗುಲ ಆಶುಗುಲ ಒಂದು ರಡ್ಡ್. ಶೋನ್ ಕೇಕ್ ಕನದೊಲ ಅಂಚ ಕಟ್ ಮಲ್ತೊಂದು ಉಲ್ಲೋಲು ಮಾತೆರೆಗ್ಲ. ಇಂದೆತ್ತಲೆ ಜುಟ್ಟುದ ಪೊನ್ನಿ. ಜಾಯ್ ಕಾಲ್ಯಾಂಡ್, ಜಾಯ್ ಕಾಲ್ಯಾಂಡ್. ಇನ್ನಿ ಮಗಳಿಗೋಸ್ಕರ ಅತಿಗೆ ಬೊಕ್ಕ ಮೈತೇದಿ ಎಲ್ಲ ಉಲ್ಲಲತೆ, ಐಕೋಸ್ಕರ ಬಂಗುಡೆ ಕನದೇರು. ಇಂಚಿರ್ದು ಮಸಾಲ ರೆಡಿ ಮಲ್ತೊಂದುಲ್ಲೆ, ಫ್ರೈ ಮಲ್ತೊಂದುಲ್ಲೆರ್. ದಾದ ಪಂಡ ದಾಲ್ ಉಂಡು, ಫ್ರೈ ಮಲ್ಪುಗ ಅಂದ್. ಇತ್ತೆ ದಾದ ಪಂಡ ಬೊಂಬಾಯಿಡ್ಲ ಹೆಚ್ಚ ಮೀನ್ ಬರೊಂದಿಜ್ಜಿ, ಮುಗಾಲ್ ಗಾಲಿ ಅವು ಪೂರ ಉಂಡತ, ಐಕೋಸ್ಕರ ದಾದನ ಅಂಚ ಇನಿ ಮೀನ್ ಪೂರ ಹೆಚ್ಚ ಇತ್ತಿಜ್ಜಿಗೆ. ಐಕತಿಗೆ ಬಂಗುಡೆ ಪತ್ತೊಂದು ಬತ್ತೇರು, ಅಂಚ ಫ್ರೈ ಮಲ್ಪ ಅಂದ್. ಫ್ರೈ ಮುರಲ್ಲ ತಜಪ್ಪದೆ ಅಂಚೆನ ಮಲ್ಪುನತಿಗೆ ಏಪಲ. ಐಕೋಸ್ಕರ ಇನಿ ಖಾಲಿ ಬಂಗುಡೆ ತಜಪ್ಪ ನಿಕ್ಲೆಗ್ ಮಸಾಲ ದೆತ್ತೊಂದುಲ್ಲೇರು ಪಂದ್. ಅಂಚ ತೂಕ ನನ್ನ ಅತಿಗೆ ಪೂರ ಬಂಗುಡೆ ಫ್ರೈ ಮಲ್ಪುನಾಗೆ ಅಂತ ತಿಕ್ವ. ಪೂರ ಮಸಾಲ ಪಾಡಿಯರ್ ಅತ್ತಿಗೆ.
ಮುಂಚಿದ ಪೊಡಿ ಬೊಕ್ಕ ಏನೋ ಅವು ಏನು ಬನ್ನಿ ಫುಲ್ ನೀರಿಗೆ ಏನೋ ಒಂದು.
ವೆನೆಗರ್.
ವೆನಿಗರ್, ವೆನಿಗರ್, ಮಂಜಲ್ದ ಪೊಡಿ, ಉಪ್ಪು, ಪುಳಿ ನೀರು.
ಬಂಗುಡೆ ಮಾತ್ರ ಫ್ರೆಶ್ ಉಂಡದೆ.
ಉಂಡತ ಯಾವ್ದಾ?
ಅತಿಗೆನ ಮಸಾಲ ಪಾಡ್ದ.
ಫ್ರೈ.
ಫ್ರೈ.
ಫ್ರೈ ಮಲ್ಪರಿ.
ದಾಲ್ ದೀತೇರು ಮೂಲ್ ಫ್ರೈ, ರವಾ ಫ್ರೈ.
ರವಟ್ಟು ಫ್ರೈ ಮಲ್ಪುನು.
ಬಂಗುಡೆ ಮಯ ಮಲ್ಲ ಉಂಡು ಮಾತ್ರ.
ಒಂಜೊಂಜಿ ಮಲ್ಲ, ಒಂಜೊಂಜಿ ಕಿನ್ನ ಮಿಕ್ಸ್ ಪಾಡುವೆರ್ ಪಂಡಲ ಮಲ್ಲ ಮಲ್ಲ ಪಾಡು, ಮಲ್ಲ ಮಲ್ಲ ಪಾಡು ಪಂದ್ ಪಂದ್ ಬೊಕ್ಕಲ ಪಾಡುವೆರ್ ಅಕುಲು.
ಮುಕುಲ್ ರಡ್ಡ್ ಜನ ಮೂಲು ಮೊಬೈಲ್ ಗುಬ್ಬೇರು. ಟೀಚ್ ತಜಪ ಒಂದು ಟೀಚರ್ ಈಗ ಕಡಪುರ್ರ. Shonu ತಲೆಂಪತ್ತೊಂದು ಪಿದಾಡ್ದೊಂದು ದೂರ ಬಿದಾಡ್ನಿ ತಲೆಂಪತ್ತೊಂದು. ಅಪ್ಪೆಲ್ಲಡ ಬನ್ನ ತುಲೆ ಜಪ್ಪರ ಬಿದಾಡ್ನಿಗೆ ಆಲಿನಿ ಜತ್ತುಲೆ ಕನಿ.
ಆಯಲದೆ ತೊನ್ವೆ ಆಯಲದೆ ತೊನ್ವೆ.
ಮಧ್ಯಾಹ್ನದ ವನಸಾದ್ ಶೋಕ್ ಮಲ್ತ್ ಜೀದನ ಬಂಗುಡೆದ ಕಶ್ಪುಲ ಇತ್ತೆನ್ಲ ಆಯ್ಕ್ ವನಸ್ ಮಲ್ತದ ಜಿತ್ತನ. ಬೊಕ್ಕ ಜಿಯನ್ನಕ ಜೀದೇರು ನಿಯನ್ನುಲ್ಲತ್ತೆ. ಅಂಚ ಇಂತ ಬಯ್ಯಾಗ ಶೋನ್ ಒಂಜಿ ಸ್ಪೆಷಲ್ ತಿಂಡಿ ಮಲ್ಪೊಲ್ಗೆ. ಅಂಚ ಇಂತ ಜಪ್ಪಾಗ ನಿಕ್ಲೆಗ್ ಪಂದ್ ಬಲೆ. ಪೊನ್ನೆ ಏನ ಸ್ಪೆಷಲ್ ಇನಿ?
ಎನ್ನ ಕಂಡನೆ ಇಲ್ಲದ ಸ್ಪೆಷಲ್.
ಕಂಡನೆ ಇಲ್ಲದ ಸ್ಪೆಷಲ್ಗೆ ಶೋನನ್ನ ತಜಪಾವೆ. ಇನ್ನೇನ ಆಟನ? ಒಂದು ಮಸಾಲೆಗೆ ಆಯ್ತಾ ಅಲ್ಲ ಮಾಮಿ ರೆಡಿ ಮಲ್ತಿದ್ದು ಇಂಕ್ಲೆ ಪೂರ ಕೊರ್ತು ಕಡಪುರ್ದೇರು ರೆಡಿ ಮಲ್ತಿದ್ದು ಶೋನು ಕೊರು ಪಂದ್ ಅತ ಶೋನು ಇಂದಕ್ಕೆ ಏನ ಪೂರ ಪಾಡ್ತೀರು?
ನೆಕ್ಕು ಒಂದು ಮಲ್ಲ ಚೌಲಿ.
ಚೌಲಿ ಪಂಡ ಏನತ್ತಿಗೆ ಬೀನ್ಸ ಬೀನ್ಸ್ ಲೆಕ್ಕ ನಿಪ್ಪು.
ಬಿತ್ತು ಬಿತ್ತು.
ಆ ಲತ್ತಂಡದ ಬಿತ್ತಿಗೆ. ಲತ್ತಂಡದ ಬಿತ್ತಿ ಪೂರ ಪಾಡ್ದು.
ಬೊಕ್ಕ ಮಸಾಲ ಒಂದು ಮಸಾಲ ಒಂದು.
ಏನ ಮಸಾಲ?
ಗರಂ ಮಸಾಲ ಬೊಕ್ಕ.
ಅವು ಪೂರ ಆರೆ ರೆಡಿ ಮಲ್ತ್ ಕೊಡ್ತೇರು. ಶೋನು ದಾಲ ಗೊತ್ತುಜ್ಜಿ ಒಯ್ತ ಕೇನ್ನಾಗ ನಿಕ್ಲೆ ಗೊತ್ತಾವ ಎಂದು ಇತ್ತೆ ರೆಡಿ ಮಲ್ತಂದು ಶೋನಿತ್ತೆ ಐತಟ್ಟು ದೀದ್ ಲಾಟ ನಡುಟು ದೀದ್.
ಅವು ಆಲೂ ಪರಾಟದಲ್ಲಿ.
ಆಲು ಪರಾಟದ ಲೆಕ್ಕ. ಎಂಕ್ಲೆಗ್ ಶೋನ್ನ ಕೈತ ಸ್ಪೆಷಲ್ ಅಡಿಗೆ ತಿಂಡ್ರೆ ತಿಕ್ಕುನತ ಶೋನು. ಅಕ್ಕಲ್ನ ಸ್ಟೈಲ್ದ ಶೋನ್ ಕಲ್ತೊಂಬರ್ರ ಮೂಲ್ ಮಲ್ಪಾರ ಮಾಮಿನಕ್ಲೆಗ್ಲ ಮಾಮಿಗ್ ಮಮ್ಮಿನಕ್ಲೆಗ್ ಅಗಲೆಗ್ ಮುಲ್ತ ನಮನ ಸ್ಟೈಲನ್ನು ಶೋನು ಕಲ್ತೊಂಪೋದು ಅಕ್ಲೆ ಪಂಡ್ರ ಅದೇ ಶೋನು. ಶೋನು ಎಂಚ ಆಪುಂಡು ಕಣ್ಣನಿಲ್ಲ ಲೈಕ್ ಆಪುಂಡು?
ಎಸ್, ಎಡ್ಡೆ ಅಪ್ಪುಂಡು.
ಅಡಿಗೆ ಮಾಮಿ ಮಲ್ಪೇರು, ಶೋನು ಮಾತ ತೂಪೊಲ್ ದೂರ ದೂರೋಡು ಕಲ್ತೊಂಬರ್ಪೋಲ್ ಪಾಪ. ಅವಳು ಕಾವಲಿಡು ಕೈಪೋಡು ನಮ್ಮ ಚಪಾತಿ ಕೈತೇಕ ಅತ್ತಿಗೆನ ಸ್ಪೆಷಲ್ ಚಾ ಒಂದುಂಡು. ಆಲು ಪರಡಲ್ ಇಂಚೆನತ?
ಆಲೂ ಪರೋಟ ಇಂಚೆನೆ.
ಒಗ್ಗರಣೆ ಪೂರ ಅಂದ್.
ಒಂದು ಮೊಕ್ಕಲ್ನ ಊರ್ದ ಸ್ಪೆಷಲ್.
ಸಕ್ಕರೆ ರವಣ ಸಕ್ಕರೆ.
ತುಲ ಶೋನು ನಮ್ಮ ಮಾಮಿ ಏತ್ ಎಡ್ಡೆ ಪಂದ್ ಪೋಪ್ ಮರ್ಮಲ್ ಪೋಂದುಲ್ಲೋಲು ಅವಳು ಇತ್ತನಕ್ಲೆ ತಿನ್ಪ ಒಂದು ಸ್ಪೆಷಲ್. ಅದೇ thank you ಪಲ್ಲೆ ಪನ್ನ ಶೋನ್ ಇಂಕ ಕೊಡು ಪೂರ.
ಬಂತು ಬಂತು.
ಅವರು ಅತಿಗೆ ಕೈತೊಂದಿಲ್ಲ.
ಒಂದು ಒಂಜಿ ತಿನ್ನಗನೆ ಬಂಜಿ ಗಟ್ಟಿ.
ದಪ್ಪ ಬೋಪುಂಡತೆ ಮಲ್ಲ ಎಲ್ಲ ದಪ್ಪ ಅಲ್ಲದ.
ಮಸಾಲ ಬಣ್ಣದ ದಪ್ಪ ಆಪುಂಡು.
Shonu ನ ಮೋನೆ ಸರಿ ತುಲಿ ಕರಿಮನಿ ಬೋರಿ ಬುಕ್ಕ ಒಡ್ಡಿಂಗಿಲ ಪೂರ ನಮ್ಮನ ಸ್ಟೈಲ್ ತಾನೆ ಶೋನು ಆತ ಶೋನು ಚೇಂಜಸ್ ಇಂದ ಆಲಿಜ್ಜತೆ ಓ.
ಬಂಗಾರ ಅದೇ ಮುರನ್ ಒಂತೆ ಟೋಸ್ಟ್ ತಿನ್ ಎಡ್ಡೆ ಅರ್ಪುಜಿ.
ಮೂಲು ಮಲ್ತ ದೀಪಂಡು ಕೈದೆಪ್ಪಲತ್ತಿಗೆ ಉಂದು ಮೂಲತಿಗೆ ಮಲ್ತೊಂದುಲ್ಲೇರು.
ಮಲ್ತೊಂದುಲ್ಲೆ.
ಅಂಚೆತ್ತು ಚಾ ಚಾತ ಪೇರು ಉಂಟು ಫ್ರಿಜ್ ತೆಪ್ಪೊಡಾತೆನ.
ಸರಿ, ಅವು ಕೊದ್ದಾಡಂತೆ.
ಅತಿಗೆ ನಮ್ಮ ನೆಯ್ದಾಯ ಪಣ್ಣು ಚಪಾತಿಗೆ.
ಒಂಜಿನೇ ರುಚಿ, ರಡ್ಡೆ ನರಮ ಉಪ್ಪುಂಡು ಐಕ.
ಕೆಲ ಪನ್ಪೇರು ಗ್ಯಾಸ್ಟ್ರಿಕ್ ಆಪುಜಿಗೆ.
ಅಂದ.
ಅಂದಿಗೆ ಎಂಕ ಹೊತ್ತು ಜಿಜಿ ಅನ್ನ ಪೊಪ್ಪ ಬನ್ನೊಂದಿತ್ತೇರು ಅರೆಗೇರ ಪಂತನ್ ಗ್ಯಾಸ್ಟ್ರಿಕ್ ಆಪುಜಿ ಜಿ ಅನ್ನ ಪೊಪ್ಪ.
ಅದು ಪರ್ಲೆಯೋ ಅವೇ ಬೊಕ ನರಮ್ ಲಾಪುಂಡು, ರುಚಿ ಲಾಪುಂಡು ಎಣ್ಣೆ ಪಂಡ.
ಎಣ್ಣೆ ಪಂಡ ಗ್ಯಾಸ್ಟ್ರಿಕ್ ಆಪು ನಿಕ್ಲೆಗೆ ಏರೆಗ್ಲ ಗೊತ್ತಿತ್ತು ನಿಂಗೆ ಕಮೆಂಟ್ ಮಾಡ್ತ ಪಲ್ಲೆ. Shonu ಇಲ್ಲದ ಸ್ಪೆಷಲ್ ತಿಂಡಿ ಆಂಡು ನನ್ನ ಚಾ ಒಂಜಿ ರೆಡಿ ಆವಡು ಬೊಕ್ಕದಾದ ಪಂಡ ಜಿ ಅಲ್ಲ ಜಿ ಇದೆ. ಯಾನ್ ಒಂದೊಂದು ಚಪಾತಿದ Shonu ಕನಪದನಿ ಆನ್ಲೈನ್ ಅಂಡ ಚಪಾತಿ ಮಾತ್ರ ಮಸ್ತ್ ಎಲ್ಯ ಬರೊಂದುಂಡು. ಮಲ್ಲ ಕನವಲ್ಲಿ ಅಂಡ ಎಲ್ಯ ಚಪಾತಿ ಇಷ್ಟ ಬಂದು ಎಲ್ಯ ಕನಪದ ಅಂಡ ಐಕ್ ಬಲ ಕೊರ್ತು ಒತ್ತೊಡು ಆಪುಂಡು, ಬಲ ಕೊರ್ತು ಒತ್ತುಂಡು ಒಂಚೂರು ಮಲ್ಲ ಆಪುಂಡು, ಪೂರಿ ಇರ್ದು ಒಂಚೂರು ಮಲ್ಲ ಆಪುಂಡು, ಇಜ್ಜಿನ ಮಸ್ತ್ ಎಲ್ಯ ಆಪುಂಡು. ಎಂಕುಲು ಟ್ರೈ ಮಲ್ತೆ, ಎಂಕ್ಲೆಗ್ ಆಯ್ಜಿ, ಅತಿಗೆಗ್ಲ ಆಯ್ಜಿ, ಎಂಕ್ ಆಯ್ಜಿ, ಪ್ರಿಯಾಕಾಗಿತ್ತೆ. Shonu ನನ್ನ ಬರಡ್ ತುಕ ಅಲ್ಲಿ ಮಲ್ಪೊಲ ತುಕ್ಕ ಪಂದ್ ದೀತೆನು ಅಲ್ಲಿ ಮಲ್ತೊಂಡ್ಲ ತುಕ್ಕ ಇತ್ತಂಡೆ ನಾನು ವೀಡಿಯೋ ಮಲ್ಪೆ ಅಂಚ. ಬೊಕ್ಕ ಒಂಜಿ ಬೆಚ್ಚ ಬೆಚ್ಚ ಚಾ ಪರ್ಕ ಅಂದ್ ಚಾ ಪರ್ತಾಯಿ ಬೊಕ್ಕ ನಿಕ್ಲೆಗ್ ತಿಕ್ವೇನ್. ಇನಿ ಬಯ್ಯದ ಚಾಕ್ ಎಂಕ್ಲೆ.
ನಾಷ್ಟ.
ನಾಷ್ಟ ಬಯ್ಯದ.
ಅವು ದೀತೆ ಪೋಪುಂಡ ರುಚಿ ಉಂಡು.
ಅತಿಗೆ ತಿನ್ನೊಂದಿಲ್ಲ ಎಂಚ ಉಂಡು ಅತಿಗೆ?
ಲಾಯ್ಕ್ ಉಂಡು, ರುಚಿ ಉಂಡು.
ರುಚಿ. ಅಮ್ಮ ಎಂಚ ಉಂಡು?
ಬಾರಿ ಶೋಕುಂಡು.
ಎನ್ನ ಮೊಲ ದೀ ಒಂದು ಕುಲ್ದೆ ನಾನು ಯಾನವರ ತಿನ್ಪೆ ಅಂದ್ ಅಕುಲು ಶೋಕುಂಡು ಬಂಡೇರತ್ತೆ ಅಂಚ. ಬಯ್ಯದ ರಾತ್ರಿದ ಪೂರ ವನಸಾಂಡ್ Shonu ಇತ್ತ ಬುಲ್ತೊಂದುಲ್ಲು ನೀರಲ್ಲಿ ಕಟ್ಟ ಮಲ್ತ ಬುಲ್ಪುನು. ಏನೆಗ್ ಶೋನ್ ರೆಡಿ ಮಲ್ಪುನು?
ಬುರ್ಜಿ.
ಬುರ್ಜಿಗೆ ರೆಡಿ ಮಲ್ತೊಂದುಲ್ಲು ಅಂತಲೇ. ಬುರ್ಜಿ ರೆಡಿ ಮಲ್ತೊಂದುಲ್ಲು Shonu.
ಹೋಯ್ತಾ ಸ್ವಲ್ಪ ಉಂಟು ಕಿನ್ನ ಓಲೋ ಪ್ರಿಯಾ.
ರಾತ್ರೆದ ವನಸ್ ಆಯಿ ಬೊಕ್ಕ ಬುರ್ಜಿ ರೆಡಿ ಮಲ್ತೊಂದುಲ್ಲ. ದಾದ ಪಂಡ ಕಾಂಡೆ ನಾಷ್ಟ ಬೇಗ ಬೇಗ ಪೂರ ತಿನ್ಪುನಗ್ಲು ಇಪ್ಪತೆ. ಅಂಚ ರಾತ್ರೆನೆ ಪೂರ ರೆಡಿ ಮಲ್ತ್ ದೀಪುನು. ಚಪಾತಿದ ಹಿಟ್ಟು ಪೂರ ಕಲತ್ದ್ ರಾತ್ರೆ ದೀಂಡ ಕಾಂಡೆ ಬುರ್ಜಿ ಮಲ್ಪುನ ಕೆಲಸ ಇಪ್ಪುಜಿ, ಖಾಲಿ ಚಪಾತಿ ಮಲ್ತುದು ತಿನ್ರಾಪುಂಡತ. ಐಕೋಸ್ಕರ Shonu ರಾತ್ರೆನೆ ಬುರ್ಜಿ ಮಲ್ತೊಂದುಲ್ಲೊಲು. ಇನಿತ್ತ ನಿಕ್ಲೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ.